ರಾಜಯ್ಯ ತನ್ನ ಬಂಧುವಾದ ತಿರುಪತಿಯ ಜೊತೆ ಸೇರಿ ಗೋವಿಂದರಾವ್ ಪಲ್ಲಿ ಅನ್ನುವ ಹಳ್ಳಿಯಲ್ಲಿ ನಡೆದುಕೊಂಡು ಮುಂದಕ್ಕೆ ಹೋಗ್ತಾ ಇರ್ತಾನೆ. ಆಗಲೇ ಚಿನ್ನಯ್ಯ ಅನ್ನುವ ಗೇಣಿ ರೈತ ನೋಡುತ್ತಾನೆ. ಅಯ್ಯೋ, ಇವರು ಗೋವರ್ಧನಗಿರಿ ರಾಜಯ್ಯನ್ ತರ ಇದ್ದಾರೆ ಎಂದು ಅಂದುಕೊಂಡು ಮೇಲಕ್ಕೆ ತಕ್ಷಣ ತಡ ಮಾಡದೆ ಗಟ್ಟಿಯಾಗಿ, ಓ ರಾಜಯ್ಯ, ನಿಲ್ಲು ನಿಲ್ಲು, ಓ ರಾಜಯ್ಯ ಎಂದು ಕರೆಯುತ್ತಾನೆ. ಆ ಕರೆ ಕೇಳಿ ರಾಜಯ್ಯ ತಿರುಪತಿ ನಿಲ್ಲುತ್ತಾರೆ. ತಮ್ಮನ್ನು ಕರೆದ ವ್ಯಕ್ತಿಯ ಕಡೆ ನೋಡುತ್ತಾರೆ. ಆಗ ಅವರಿಗೆ ತಮ್ಮ ಕಡೆಗೆ ಬರ್ತಾ ಇರುವ ಚಿನ್ನಯ್ಯ ಕಾಣಿಸುತ್ತಾನೆ. ರಾಜಯ್ಯ ತಕ್ಷಣ ಮೊನ್ನೆ ಭಾನುವಾರ ದನಗಳ ಜಾತ್ರೆಯಲ್ಲಿ ಚಿನ್ನಯ್ಯನನ್ನು ಭೇಟಿಯಾಗಿ ಮಾತನಾಡಿದ ವಿಷಯ ನೆನಪಿಗೆ ಬರುತ್ತೆ. ಚಿನ್ನಯ್ಯ ಅವರ ಹತ್ರಕ್ಕೆ ಬರ್ತಾನೆ. ಚೆನ್ನಾಗಿದ್ದೀಯಾ ಚಿನ್ನಯ್ಯ? ತುಂಬಾ ಚೆನ್ನಾಗಿದ್ದೀನಿ ರಾಜಯ್ಯ. ಅದ್ ಸರಿ, ನೀನೇನಕ್ಕೆ ನಮ್ಮೂರಲ್ಲಿ? ಓ, ಇದು ನಿಮ್ಮೂರಂತ ಹೇಳಿದ್ದೆ ಅಲ್ಲ, ಈ ಊರಲ್ಲಿ ನಮ್ಮ ಮಗಳಿಗೆ ಸಂಬಂಧ ಇದೆ ಅಂತ ಇಲ್ಲಿ ನೋಡು, ನನ್ನ ಬಂದು ತಿರುಪತಿ ಹೇಳಿದ್ರೆ ವಿವರ ತಿಳ್ಕೊಂಡು ಹೋಗೋಣ ಅಂತ ಈ ಊರಿಗೆ ಬಂದೆ ಚಿನ್ನಯ್ಯ. ಏನು, ನಮ್ಮ ಅನಾಮಿಕ ತಾಯಿನ ಈ ಊರಿಗೆ ಸೊಸೆಯಾಗಿ ಕಳಿಸ್ಬೇಕು ಅಂದ್ಕೋತಾ ಇದ್ದೀರಾ? ಒಳ್ಳೆ ಶುಭವಾರ್ತೆ ಹೇಳ್ದೆ ರಾಜಯ್ಯ. ಇಷ್ಟಕ್ಕೂ ಯಾರ ಮನೆಗೆ ಕಳಿಸ್ಬೇಕು ಅನ್ಕೋತಾ ಇದೀಯಾ? ಅವರ ವಿವರ ನಂಗೆ ಹೇಳು. ಎಲ್ಲಿಗೆ ಹೋಗೋದೇನಕ್ಕೆ? ಈ ಊರಿನವನು ನಾನೇ ಇದ್ದೀನಲ್ಲ. ಅದೇ ಚಿನ್ನಯ್ಯ, ಈ ಊರಿನಲ್ಲಿ 3ನೇ ನಂಬರ್ ವಾರ್ಡಿನಲ್ಲಿ 6ನೇ ಮನೆ ಎಂದು ರಾಜಯ್ಯ ಹೇಳುತ್ತಲೇ ಚಿನ್ನಯ್ಯನ ಮುಖ ಸಣ್ಣದಾಗಿ ಹೋಗುತ್ತದೆ. ಬಾಯಿಂದ ಮಾತು ಕೂಡ ಹೊರಗೆ ಬಾರದ ಹಾಗೆ ಆಗುತ್ತೆ. ಅಯ್ಯೋ ಚಿನ್ನಯ್ಯ, 6ನೇ ಮನೆ ಅಂತ ಹೇಳ್ತಲೇ ಅಷ್ಟು ಗಾಬರಿಯಾದೆ. ಆ ಮನೆಗೆ ಅಷ್ಟು ಕೆಟ್ಟ ಚರಿತ್ರೆ ಇದೆಯಾ? ಮನೆಗಲ್ಲ ರಾಜಯ್ಯ, ಆ ಮನೆಯ ಯಜಮಾನಿಯಾದ ಶಾರದಳಿಗಿರುವ ಚರಿತ್ರೆ ಪರಮ ಕೆಟ್ಟ ಚರಿತ್ರೆ, ಜಿಪುಣಿ ಚರಿತ್ರೆ. ಆಕೆ ಗಿಡ್ಡಿ, ಆಕೆ ಮಾತು ಮಾತ್ರ ಗಟ್ಟಿ. ಜಿಪುಣಿ ಚರಿತ್ರೆ ಅಂದ್ರೆ ಶಾರದಾ ಅವರು ಮಹಾ ಜಿಪುಣಗಾತಿ ಅಂತ ಹೇಳ್ತಾ ಇದ್ದೀರಾ ನೀವು? ಹೇಳದೇನಕ್ಕೆ ಸ್ವಾಮಿ, ಸ್ವಯಂ ತೋರಿಸ್ತೀನಿ ಬನ್ನಿ, ಆಗ್ಲೇ ಅಲ್ವಾ ನಿಮಗೂ ಒಂದು ಆಲೋಚನೆ ಬರುತ್ತೆ, ಆಗ ಒಂದು ನಿರ್ಣಯ ತಗೋತೀರಾ. ಬನ್ನಿ ಅವ್ರ ಮನೆಗೆ ಹೋಗೋಣ ಎಂದು ರಾಜಯ್ಯ ತಿರುಪತಿಯನನ್ನು ಕರೆದುಕೊಂಡು ಶಾರದಾ ಅವರ ಮನೆಗೆ ಹೋಗುತ್ತಾನೆ ಚಿನ್ನಯ್ಯ. ಏನ ಚಿನ್ನಯ್ಯ, ಏನ್ ಈ ಕಡೆ ಬಂದೆ? ಅಮ್ಮನವ್ರೇ, ಊರಿನಿಂದ ನಮ್ಮ ಬಂಧುಗಳು ಬಂದಿದ್ದಾರೆ, 1-2 ಕೆಜಿ ಅಕ್ಕಿ ಸಾಲವಾಗಿ ಕೊಡುತ್ತಾಯಿ, ಮತ್ತೆ ನಿಮ್ಗೆ 2-3 ದಿನದಲ್ಲೇ ತಿರುಗಿ ಕೊಡ್ತೀವಿ. 2 ಕೆಜಿ ಅಕ್ಕಿ ಸಂಗತಿ ಪಕ್ಕದಲ್ಲಿ ಇಡಪ್ಪ. ನಿನ್ನ ಮನೆಗೆ ಬಂದ ನೆಂಟ್ರು ಈ ಇಬ್ರು ದೊಡ್ಡ ಮನುಷ್ಯರೇನಾ? ಏನಯ್ಯ ದೊಡ್ಡ ಮನುಷ್ಯರೇ, ನೋಡೋದಕ್ಕೆ ಬಂದಿದ್ದೀರಾ? ಗ್ಲಾಸ್ ತುಂಬಾ ನೀರ್ ಕುಡಿದ್ರ, ಪ್ರೇಮದಿಂದ 4 ಮಾತು ಮಾತಾಡಿದ್ರ, ತಿರುಗಿ ಹೊರಟೋದ್ರ, ಹಾಗೆ ಇರ್ಬೇಕು. ಆದ್ರೆ ಹೀಗೆ ಅನ್ನ ಹಾಕುವವರೆಗೂ ಇರೋದಂದ್ರೆ ಏನ್ರಿ? ಸಂಕೋಚದಿಂದ ಚಿನ್ನಯ್ಯ ಹಾಕ್ತೀನಿ ಅಂದ್ರು ನೀವು ದೊಡ್ಡ ಮನುಷ್ಯ ಮಾಡಿ ಅರ್ಥ ಮಾಡ್ಕೋಬಾರ್ದಾ? ಈಗ ಅನ್ನ ಅದು ಇದು ಬೇಡ ಚಿನ್ನಯ್ಯ, ಕಷ್ಟ ಪಡ್ಬೇಡ, ನಮಗೆ ಹಸುವಿಲ್ಲ ಅಂತ ಹೇಳಿ ಹೊರಟೋಗ್ಬೋದಿತ್ತಲ್ಲ ಎಂದು ಹೇಳುತ್ತಾ ಇದ್ರೆ ರಾಜಯ್ಯ ತಿರುಪತಿ ಮೌನವಾಗಿ ಮುಖ ನೋಡ್ಕೋತಾರೆ. ಚಿನ್ನಯ್ಯ ಒಬ್ಬ ಗೇಣಿ ರೈತ ಅಂತ ನಿಮಗ್ ಗೊತ್ತು, ಅವನಿಗೆ ಸರಿಯಾಗಿ ಸಂಪಾದನೆ ಇಲ್ಲ ಅಂತ ಕೂಡ ಗೊತ್ತು. ಒಂದ್ ಹೊತ್ತು ತಿಂದ್ರೆ ಇನ್ನೊಂದ್ ಹೊತ್ತು ಅನ್ನ ತಿನ್ನದೆ ಮಲ್ಕೊಳ್ಳುವ ಬಡತನ. ಅಂತಹ ಚಿನ್ನಯ್ಯನ ಹತ್ರ ಹೇಗಿರ್ಬೇಕು ಅಂದ್ಕೊಂಡಿದ್ರೆ ಹೇಳಿ? ಅಮ್ಮನವ್ರೆ, ನೀನ್ ಸುಮ್ನೆ ಇರು ಚಿನ್ನಯ್ಯ, ನಿನ್ನ ಮನೆಗೆ ನೆಂಟರು ಬಂದಿದ್ದಾರೆ ಅಂತ ನೀನು ದುಃಖ ಪಡುತ್ತಾ 2 ಕೆಜಿ ಅಕ್ಕಿಗಾಗಿ ನನ್ ಮನೆಗೆ ಬಂದೆ.
ಆ 2 ಕೆಜಿ ಅಕ್ಕಿನ ಸಾಲವಾಗಿ ತಗೊಳ್ಳುವ ಅವಕಾಶ ಇಲ್ಲದ ಹಾಗೆ ನಾನು ಮಾಡ್ತೀನಿ, ನೀನು ಹಾಗೆ ಏನು ಮಾತನಾಡದೇ ಇರು ಎಂದು ಹೇಳುತ್ತಲೇ ಚಿನ್ನಯ್ಯ ರಾಜಯ್ಯ ತಿರುಪತಿಯನ್ನ ನೋಡುತ್ತಾನೆ. ಅವರ ಮುಖದಲ್ಲಿ ಅವರು ಗಾಬರಿಯಾಗುತ್ತಿರುವ ಹಾಗೆ ಕಾಣಿಸುತ್ತೆ. ಇಲ್ಲಿ ನೋಡಿ ದೊಡ್ಡ ಮನುಷ್ಯರೇ, ನಾನ್ ಹೇಳಿದ್ದು ಅರ್ಥವಾಯ್ತಲ್ಲ? ನೋಡೋದಕ್ಕೆ ಬಂದವರು ನೋಡ್ಕೊಂಡು ಹೊರಟೋಗ್ಬೇಕು. ಚಿನ್ನಯ್ಯನ ನೋಡಿದ್ರಲ್ಲ, ಇನ್ನು ತಿರುಗಿ ನಿಮ್ ಮನೆಗೆ ಹೋಗಿ ಎಂದು ಕೈ ಮುಗಿಯುತ್ತಲೇ ರಾಜಯ್ಯ ತಿರುಪತಿ ಚಿನ್ನಯ್ಯನನ್ನು ಕರೆದುಕೊಂಡು ಹೊರಗೆ ಬಂದು ಗೋಡೆ ಕಡೆ ಬಚ್ಚಿಕೊತಾರೆ. ಆಗಲೇ ಶಾರದಳ ಹತ್ರ ಅವಳ ಗಂಡ ಪ್ರಸಾದ್ ಬರ್ತಾನೆ. ಮತ್ತೆ ಇಷ್ಟೆಲ್ಲ ಇರಬಾರ್ದು ಶಾರದಾ, ನೀವೆಲ್ರೂ ಅಂದ್ಕೋತಿರೋ ಹಾಗೆ ನಂದು ಜಿಪುಣತನ ಅಲ್ಲ, ಉಳಿತಾಯ. ನೋಡಿದ್ರ 2 ಕೆಜಿ ಅಕ್ಕಿಗಾಗಿ ಬಂದ ಚಿನ್ನಯ್ಯನಿಗಾಗಿ ಸಾಲವಾಗದ ಹಾಗೆ ನಮ್ಮ ಮನೆಯಿಂದ ಅಕ್ಕಿ ಕೂಡ ಹೊರಗೆ ಹೋಗದ ಹಾಗೆ ಆ ದೊಡ್ಡ ಮನುಷ್ಯರನ್ನ ಹೇಗೆ ತಿರುಗಿ ಕಳಿಸಿದೆ. ಇದು ಉಳಿತಾಯದ ಕೆಲಸ ಅಲ್ಲ, ಜಿಪುಣತನದ ಬುದ್ಧಿ ಅಂತ ನಾನ್ ಅಂತೀನಿ ಎಂದು ಪ್ರಸಾದ್ ಅಂತ ಇದ್ರೆ ಗೋಡೆ ಹತ್ರ ಇದ್ದ ಚಿನ್ನಯ್ಯ ಮಧ್ಯದಲ್ಲಿ ಸೇರ್ಕೊಂಡು ಹುಚ್ಚುತನ ಅಂತ ನಾವ್ ಅಂದ್ಕೋತೀವಿ ಎಂದು ಅಂದುಕೊಳ್ಳುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾರೆ. ಇನ್ನು ರಮೇಶ್ ಅನಾಮಿಕಾ ಒಂದು ಬೇಕರಿಯಲ್ಲಿ ಕೂತ್ಕೋತಾರೆ. ರಮೇಶ್ ಅಯೋಮಯದಿಂದ ನೋಡ್ತಾ ಇರ್ತಾನೆ. ಅನಾಮಿಕಾ ಮಾತ್ರ ಐಸ್ ಕ್ರೀಮ್ ಮೇಲೆ ಐಸ್ ಕ್ರೀಮ್ ತಿಂತಾ ಇರ್ತಾಳೆ ಆ ಬೇಕರಿಯಲ್ಲಿ. ಅದನ್ನು ನೋಡುತ್ತಾ ಬೇಕರಿಯವನು ಬಹಳ ಸಂತೋಷ ಪಡ್ತಾನೆ. ಅರೆ ವಾ, ಇಂತಹ ತಿಂಡಿಪೋತಿ ಹುಡುಗಿ ದಿನಾನು ಇಬ್ರು ಮೂವರು ಬಂದ್ರೆ ಸಾಕು, ನನ್ನ ಸಿಂಗಲ್ ಬೆಡ್ರೂಮ್ ಹೋಗಿ ಡಬಲ್ ಬೆಡ್ರೂಮ್ ಆಗುತ್ತೆ, ಬೈಕ್ ಹೋಗಿ ಕಾರ್ ಬರುತ್ತೆ, ಚಿಕ್ಕ ಬೇಕರಿ ದೊಡ್ಡದಾಗಿ ಮೆಗಾ ಬೇಕರಿ ಆಗುತ್ತೆ, ನನ್ನ ಜೀವನದಿಂದ ಚಿಲ್ರೆ ನನ್ನ ಗಲ್ಲದ ತುಂಬಾ ನೋಟಿನ ಕಟ್ಟು ಬರುತ್ತೆ ಅಂತ ಅಂದ್ಕೋತಾ ಇರ್ತಾನೆ. ರಮೇಶ್ ಮಾತ್ರ ತನ್ನಲ್ಲಿ ತಾನು, ಆ ಕಡೆ ಜಿಪುಣಿ ಅಮ್ಮ, ಈ ಕಡೆ ತಿಂಡಿಪೋತಿ ಹೆಂಡತಿ, ಮಧ್ಯದಲ್ಲಿ ನನ್ ಕೆಲ್ಸ ಗೋವಿಂದ ಗೋವಿಂದ, ಎಲ್ಲ ಓಂ ನಮೋ ವೆಂಕಟೇಶಾಯ ಎಂದು ಅಂದುಕೊಳ್ಳುತ್ತಾ ಇರುವಾಗ ಬಿಲ್ ತೆಗೆದುಕೊಂಡು ಬಂದು ಕೊಡ್ತಾನೆ ಬೇಕರಿಯವನು. ರಮೇಶ್ ಬಿಲ್ ಕಟ್ಟಿ ಅನಾಮಿಕಳನ್ನು ಕರೆದುಕೊಂಡು ಅಲ್ಲಿಂದ ಹೋಗುತ್ತಾ, ನಿಮ್ಮ ಅಪ್ಪನ ನಮ್ಮ ಮನೆಗೆ ಕಳ್ಸು ಅಂತ ಹೇಳಿದ್ದೆ ನಾನು, ಕಳ್ಸ್ದ್ಯಾ ಇಲ್ವಾ? ಕಳ್ಸಿದೀನಿ ರಾಮ್ ಎಂದು ಹೇಳುತ್ತಾ ಇರುವ ಅನಾಮಿಕಳಿಗೆ ಒಂದು ಕಡೆ ಬಂಡಿ ಮೇಲೆ ಪೇರ್ಲೆ ಹಣ್ಣು ಕಾಣಿಸುತ್ತೆ. ಕ್ಷಣ ಕೂಡ ತಡ ಮಾಡದೆ ಅಲ್ಲಿಗೆ ಹೋಗಿ ಆ ಪೇರ್ಲೆ ಹಣ್ಣು ತಿಂತಾ ಇರ್ತಾಳೆ. ಈ ಒಂದು ತಿಂಗಳು ಆಫೀಸ್ಗೆ ಹೋಗಿ ಕಷ್ಟಪಟ್ಟು ಸಂಪಾದಿಸಿದ ಹಣವನ್ನು ಈ ಅನಾಮಿಕಾ ಒಂದು ದಿನದಲ್ಲಿ ಖರ್ಚು ಮಾಡ್ತಾಳೆ. ಅನಾಮಿಕಳ ಬಗ್ಗೆ ಅಮ್ಮಂಗೆ ಏನಂತ ಹೇಳಿ ಒಪ್ಪಿಸ್ಬೇಕು ನನ್ಗೆ ಅರ್ಥವಾಗ್ತಾ ಇಲ್ಲ. ನಿಜಕ್ಕೂ ನಂಗೂ ಅನಾಮಿಕಂಗೂ ಮದುವೆ ಆಗುತ್ತಾ ಎಂದು ಅಯೋಮಯದಲ್ಲಿರ್ತಾನೆ ರಮೇಶ್. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ರಮೇಶ್ ಅನಾಮಿಕಳ ಬಗ್ಗೆ ಸುಳ್ಳು ಹೇಳಿ ಮದುವೆಗೆ ಒಪ್ಪಿಸುತ್ತಾನೆ. ಅನಾಮಿಕಾ ರಮೇಶ್ನನ್ನು ಬಿಟ್ಟು ಮತ್ತೆ ಯಾರನ್ನು ಮದುವೆ ಮಾಡ್ಕೊಳ್ಳಲ್ಲ ಎಂದು ದೀಕ್ಷೆ ಇಟ್ಟು ತಂದೆ ರಾಜಯ್ಯನನ್ನು ಹೇಗಾದರೂ ಒಪ್ಪಿಸುತ್ತಾಳೆ. ಒಂದು ದಿನ ಎಲ್ಲರೂ ನೋಡುತ್ತಾ ಇರುವಾಗಲೇ ಶಾರದಾ ಗುಡಿಯಲ್ಲಿ ರಮೇಶ್ ಅನಾಮಿಕರಿಗೆ ಮದುವೆ ಮಾಡಿಸುತ್ತಾಳೆ. ಅದೇನೋ ಪ್ರಸಾದ್ಗೆ ಹಿಡಿಸೋದಿಲ್ಲ, అయిಷ್ಟದಿಂದ ಮುಖವಿಡ್ತಾನೆ. ಏನು ಶಾರದಾ ಇದು, ನಮಗೆ ಒಬ್ಬನೇ ಒಬ್ಬ ಮಗ, ಅವನ ಮದುವೆನೇ ಹೀಗ ಸಿಂಪಲ್ ಆಗಿ ಗುಡಿಯಲ್ಲಿ ಯಾಕೆ ಮಾಡ್ತಾ ಇದೀಯಾ? ನಾವು ಈ ಕಡೆ ಬಡವರು ಅಲ್ಲ, ಆ ಕಡೆ ದೊಡ್ಡ ಧನವಂತರು ಅಲ್ಲ, ಆದ್ರೆ ನಮ್ಗೆ ಇದ್ದುದ್ರಲ್ಲಿ ಚೆನ್ನಾಗಿ ಇದ್ದೀವಲ್ಲ. ಏನು ಅಂದ್ರೆ ಹಾಕೋದು 3 ಗಂಟು, ನಡೆಯೋದು 7 ಹೆಜ್ಜೆ, ಅಷ್ಟಕ್ಕೆ 3 ಲಕ್ಷ ಖರ್ಚೇನಕ್ಕೆ ಹೇಳಿ? ಮೇಲಾಗಿ ಗುಡಿಯಲ್ಲಿ 3,000ದಲ್ಲಿ ಆಗೋಗುತ್ತೆ. ದೇವರ ಆಶೀರ್ವಾದದ ಜೊತೆಗೆ ಗುಡಿಗೆ ಬಂದ ಪುಣ್ಯ ದಂಪತಿಗಳ ಆಶೀರ್ವಾದ ಕೂಡ ಮಗ ಸೊಸೆಗೆ ಇರುತ್ತೆ. ನಾವು ಖರ್ಚು ಮಾಡೋದು ಮುಖ್ಯವಲ್ವಲ್ಲ. ಕಡೆಗೆ ಮಗನ ಮದುವೆಯಲ್ಲಿ ಕೂಡ ನಿನ್ನ ಜಿಪುಣತನದ ಬುದ್ಧಿ ತೋರಿಸ್ದೆಯಲ್ಲ ಶಾರದಾ. ನೀವು ಯಾವ ಹೆಸರಾದ್ರೂ ಬೇಕಿದ್ರೆ ಇಟ್ಕೊಳ್ಳಿ, ಪರವಾಗಿಲ್ಲ. ಬೀರುನಲ್ಲಿರುವ ಲಕ್ಷ್ಮೀದೇವಿ ಯಾವಾಗ್ಲೂ ಹಾಗೆ ಇರ್ಬೇಕು, ಇರ್ತಾಳೆ ಕೂಡ. ನಾಳೆ ಸೊಸೆ ಸಂಸಾರಕ್ಕೆ ಬಂದ ಮೇಲೆ ಕೂಡ ಅಲ್ಲೇ ಇರ್ತಾಳೆ. ಇಲ್ದೇ ಇದ್ರೆ ಇರೋ ಹಾಗೆ ನಾನು ತಕ್ಕ ಜಾಗ್ರತೆ ತಗೋತೀನಲ್ಲ ಎಂದು ಶಾರದಾ ಹೇಳುತ್ತಲೇ ಪ್ರಸಾದ್ ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅನಾಮಿಕಾ ಸಂಸಾರಕ್ಕೆ ಬರುತ್ತಾಳೆ. ಅತ್ತೆಯ ಜಿಪುಣತನದಿಂದ ಅನಾಮಿಕಾ ತಿಂಡಿಗೆ ಕಷ್ಟಪಡ್ತಾ ಇರ್ತಾಳೆ. ಅಲ್ಲಿ ಅವಳು ಮಲಗಿಕೊಂಡಾಗಲಾಗಲಿ ಹೊರಗೆ ಹೋದಾಗಲಾದರೂ ಸೊಸೆ ತಿಂಡಿ ಮಾಡ್ಕೊಂಡು ತಿಂತಾಳೆ ಅಂತ ಶಾರದಾ ಕಿಚನ್ಗೆ ಬೀಗ ಹಾಕಿಕೊಂಡು ಮಲ್ಕೋತಾಳೆ. ಮತ್ತೆ ಬೆಳಿಗ್ಗೆನೆ ಸೂರ್ಯ ಬಂದ ಮೇಲೆ ಬೀಗ ತೆಗೆಯುತ್ತಾಳೆ. ಒಂದು ದಿನ, ಅತ್ತೆ, ನೀವು ಹಾಕುವ ಸ್ವಲ್ಪ ಸ್ವಲ್ಪ ಭೋಜನ ನನಗೆ ಸರಿ ಹೋಗ್ತಾ ಇಲ್ಲ, ಈ ದಿನದಿಂದ ಸ್ವಲ್ಪ ಹೆಚ್ಚಾಗಿ ಹಾಕಿ. ಅದು ಮಾತ್ರ ಆಗಲ್ಲ ಸೊಸೆ, ನಾನು ಇಷ್ಟೇ ಹಾಕ್ತೀನಿ. ಇರ್ಬೇಕು ಅಂದ್ರೆ ಇಲ್ಲಿರು, ಹೋಗ್ಬೇಕು ಅಂದ್ರೆ ನಿನ್ನ ತವ್ರ ಮನೆಗೆ ಹೋಗು ಅಷ್ಟೇ ಹೊರತು ನನಗ ಅದು ಬೇಕು ಇದು ಬೇಡ ಅಂತ ಹೇಳೋದಕ್ಕೆ ಅರ್ಹತೆ ಆದ್ರೂ ಇರ್ಬೇಕಲ್ಲ. ಅದಲ್ಲ ಅತ್ತೆ, ಬಾಯಿ ಮುಚ್ಕೊಂಡು ಹೋಗಿ ಕೆಲ್ಸ ನೋಡ್ಕೋ ಎಂದು ಕೋಪದಿಂದ ಹೇಳಿ ಹೊರಟು ಹೋಗುತ್ತಾಳೆ. ಆ ವಿಷಯವನ್ನು ಅನಾಮಿಕಾ ರಮೇಶನಿಗೆ ಹೇಳುತ್ತಾಳೆ. ಆದ್ರಿಂದ ಒಂದು ರಾತ್ರಿ ಹೊತ್ತು ಎಲ್ಲರೂ ಮಲಗಿದ ಮೇಲೆ ರಮೇಶ್ ಅನಾಮಿಕಳನ್ನು ಕರೆದುಕೊಂಡು ಗೋಡೆ ದೂಕಿ ಹೊರಗೆ ಕರ್ಕೊಂಡು ಹೋಗ್ತಾ ಇದ್ದ. ಯಾವುದು ಸಿಕ್ಕುತ್ತೋ ಅದನ್ನು ಅನಾಮಿಕಳಿಗೆ ತಿನ್ನಿಸಿ ಬರುತ್ತಾ ಇದ್ದ. ಒಂದು ದಿನ ಹೀಗೆ ಗೋಡೆ ದೂಕಿ ಮನೆಯೊಳಗೆ ಬರ್ತಾ ಇರುವ ಮಗ ಸೊಸೆಯನ್ನು ನೋಡುತ್ತಾನೆ ಪ್ರಸಾದ್. ಏನಪ್ಪಾ ಇದು? ಅಪ್ಪ, ನಿನ್ನ ಸೊಸೆ ಅನಾಮಿಕಾ ತಿಂಡಿ ಪೋತಿ, ಈ ವಿಷಯ ಅಮ್ಮಂಗೆ ಗೊತ್ತಿಲ್ಲ. ತಿಳಿದ್ರೆ ನಮ್ಗೆ ಮದುವೆ ಮಾಡಲ್ಲ ಅಂತ ನಾನೇ ಅಮ್ಮಂಗೆ ಹೇಳಿಲ್ಲ. ಹಾಗೆ ನಮ್ಮ ಅಮ್ಮ ಜಿಪ್ಣಿ ಅಂತ ಅನಾಮಿಕಂಗೆ ಹೇಳಿಲ್ಲ. ಅಲ್ಲಿ ಅಮ್ಮ ಬಾಧೆ ಪಟ್ರು, ಈ ಕಡೆ ಅನಾಮಿಕ ಬಾಧೆ ಪಟ್ರು ನಾನು ನೋಡಲಾರೆ. ಅಮ್ಮನೂ ಬೇಕು, ಅನಾಮಿಕನೂ ಬೇಕು. ಅದಕ್ಕೆ ಅಪ್ಪ, ಅಮ್ಮಂಗಾಗಿ ಬೆಳಿಗ್ಗೆ ಎಲ್ಲ ಹಾಗೆ, ಅನಾಮಿಕಳಿಗಾಗಿ ರಾತ್ರಿ ಆದ್ರೆ ಹೀಗೆ ಎಂದು ಅಲ್ಲಿಂದ ಅನಾಮಿಕಳನ್ನು ಕರೆದುಕೊಂಡು ರಮೇಶ್ ಹೊರಟು ಹೋಗುತ್ತಾನೆ. ಮಗನನ್ನು ಹಾಗೆ ನೋಡಿದ ಪ್ರಸಾದನ್ಗೆ ಪಾಪ ಅನಿಸುತ್ತದೆ. ಇನ್ನು ಲಾಭವಿಲ್ಲ, ಶಾರದಳ ಜಿಪುಣತನಕ್ಕೆ ಫುಲ್ ಸ್ಟಾಪ್ ಇಡ್ಲೇಬೇಕು ಎಂದು ಆಲೋಚಿಸಿಕೊಂಡು ರೂಮ್ ಒಳಗೆ ಹೋಗುತ್ತಾನೆ. ಮಲಿಕಿಕೊಂಡ ಶಾರದಳನ್ನು ನಿದ್ರೆಯಿಂದ ಎಬ್ಬಿಸುತ್ತಾನೆ. ಶಾರದಾ, ಶಾರದಾ, ಎದ್ದೇಳು ಶಾರದಾ ಎಂದು 2-3 ಸಲ ಕರೆದರೂ ಆ ನಂತರ ಶಾರದಾ ನಿದ್ರೆಯ ಮುಖದಿಂದ ಹೇಳುತ್ತಾಳೆ. ಹಬ್ಬ, ಏನ್ರಿ ಇದು, ಒಳ್ಳೆ ನಿದ್ರೆನಲ್ಲಿದ್ದಾಗ್ಲೇ ಎಬ್ಬಿಸ್ತಾ ಇದ್ದೀರಾ? ನಿನ್ ಜೊತೆ ಮಾತಾಡೋದಿದ್ದೆ, ಎದ್ದೇಳು ಎಂದು ಶಾರದಳನ್ನು ಎಬ್ಬಿಸಿ ಕೂರಿಸುತ್ತಾನೆ ಪ್ರಸಾದ್. ಶಾರದಾ ಕಣ್ಣು ತೆಗೆದು ಪ್ರಸಾದ್ನನ್ನು ನೋಡುತ್ತಾಳೆ. ಏನಾಯ್ತು ರೀ ನಿಮಗೆ? ಯಾಕೆ ಹಾಗೆ ನನ್ನನ್ನ ನಿದ್ರೆಯಿಂದ ಎಬ್ಬಿಸಿದ್ರಿ? ನನ್ನ ಮೇಲೆ ಪ್ರಮಾಣ ಮಾಡಿ ನಾನು ಕೇಳಿದ್ದು ಕೊಡ್ತೀನಿ ಅಂತ ಹೇಳು ಶಾರದಾ. ಕೊಡ್ತೀನಿ ಹೇಳಿ, ಇಷ್ಟಕ್ಕೂ ನಿಮ್ಗೆ ಏನ್ ಬೇಕು? ಮನೆ ಯಜಮಾನಿಕೆ ನೀನೇ ತಗೋ ಶಾರದಾ, ಆದ್ರೆ ಅಡಿಗೆ ಮನೆ ಬೀಗದ್ಕಿನ ನೀನು ಮಾತ್ರ ಸೊಸೆಗೆ ಕೊಡ್ಬೇಕು. ಯಾಕೆ? ಇಷ್ಟಕ್ಕೂ ಏನಾಯ್ತು? ಯಾಕೆ ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಾ? ಹೇಳಿದ್ದೀನಲ್ಲ ಶಾರದಾ, ಏನು ಕೇಳ್ಬೇಡ ಅಂತ. ಕಿಚನ್ ಬೀಗದ ಕೀ ಕೊಡು ಎಂದು ಹೇಳುತ್ತಲೇ ಶಾರದಾ ತನ್ನ ಹತ್ತಿರವಿರುವ ಕಿಚನ್ ಕೀಯನ್ನು ಕೊಡುತ್ತಾಳೆ. ಇನ್ನು ಮಾರನೇ ದಿನದಿಂದ ಅನಾಮಿಕಾ ತನಗೆ ಹಿಡಿಸಿದ್ದ ಹಾಗೆ ಅಡುಗೆ ಮಾಡ್ಕೊಂಡು ತಿಂತಾ ಇರ್ತಾಳೆ. ಜಿಪುಣಿ ಶಾರದಾ ಮಾತ್ರ ಯಾವತ್ತಿನ ಹಾಗೆಯೇ ಸ್ವಲ್ಪ ಹಾಕೊಂಡು ತಿಂತಾ ಇರ್ತಾಳೆ. ಈ ವಿಧದಿಂದ ಮಗ ಸೊಸೆ ಅರ್ಧ ರಾತ್ರಿ ಹೊತ್ತು ಕಷ್ಟಪಡುವುದು ಹಿಡಿಸದ ತಂದೆ ಹೇಗಾದರೂ ಶಾರದಳಿಂದ ಅಡಿಗೆ ಮನೆಯ ಬೀಗದ ಕೀಯನ್ನು ತೆಗೆದುಕೊಂಡು ಬಂದು ಸೊಸೆ ಅನಾಮಿಕಳ ಕೈಯಲ್ಲಿಡುತ್ತಾನೆ. ಇನ್ನು ಆಗಿನಿಂದ ಸೊಸೆ ಕಷ್ಟಗಳು ತಪ್ಪಿ ಹೋಗುತ್ತೆ. ರಮೇಶ್ ಕೂಡ ಸಂತೋಷದಿಂದ ಇರ್ತಾನೆ.
ಇದೆಲ್ಲ ಮಾಡಿದ್ದಕ್ಕೆ ರಮೇಶ್ ಅನಾಮಿಕಾ ಪ್ರಸಾದ್ಗೆ ಧನ್ಯವಾದಗಳು ಹೇಳ್ತಾರೆ. ಇನ್ನು ಆಗಿನಿಂದ ಆ ಕುಟುಂಬ ಸಂತೋಷದಿಂದ ಜೀವಿಸಲಿಕ್ಕೆ ಶುರುವಾಗುತ್ತೆ. ಅಮೆರಿಕ ಏರ್ಪೋರ್ಟ್ನಲ್ಲಿ ರಮೇಶ್ ತನ್ನ ತಾಯಿ ತಂದೆಯರು ಶಾರದಾ ಪ್ರಸಾದರಿಗಾಗಿ ಎದುರು ನೋಡ್ತಾ ಇರುವಾಗ ಒಳಗಡೆಯಿಂದ ಶಾರದಾ ಪ್ರಸಾದರು ಶಾಲನ್ನು ಸುತ್ತಿಕೊಂಡು ಭಯದಿಂದ ನಡೆದುಕೊಂಡು ಹೊರಗೆ ಬರ್ತಾ ಇರ್ತಾರೆ. ಏನಯ್ಯ, ನಮ್ಮ ಮಗ ರಮೇಶು ನಮ್ಗಾಗಿ ಬಂದಿರ್ತಾನೆ ಅಂದ್ಕೋತೀರಾ? ಬಂದಿರ್ತಾನೆ ಅಂತಾನೆ ಅಂದ್ಕೊಂಡಿದ್ದೀನಿ ಶಾರದಾ. ಒಂದ್ ವೇಳೆ ಬಾರ್ದೇ ಇದ್ರೆ ಏನ್ ಪರಿಸ್ಥಿತಿ? ಯಾವಾಗ ನೋಡಿದ್ರು ಈ ಅಪಶಕನದ ಮಾತೇನು ಅಂತ ನನಗಂತ ಇರ್ತೀಯ. ಈಗ ನೀನು ಮಾತ್ರ ಯಾಕೆ ಅಂತ ಮಾತಂತೀಯ ಶಾರದಾ? ನಮ್ ಮಗ ನಮ್ಗಾಗಿ ಏರ್ಪೋರ್ಟ್ಗೆ ಬರಲ್ಲ ಅಂತ ಯಾಕೆ ಅನ್ಕೋತಾ ಇದೀಯಾ? ನಾವು ಇಲ್ಲಿಗೆ ಬರೋದು ಮಗಂಗೆ ಇಷ್ಟ ಇಲ್ವಲ್ಲ. ಸಂಕ್ರಾಂತಿ ಹಬ್ಬಕ್ಕೆ ರಿಚ್ ಸೊಸೆನ್ ಕೂಡ ಕರ್ಕೊಂಬಾ ಅಂತಂದ್ರೆ ಮಗ ಏನಂದ ಅಂತ ನೀವು ಕೇಳ್ಕೊಂಡ್ರಲ್ಲ. ಶಾರದಾ, ನೀನಿನ್ನು ಆ ಮಾತಿನ ಬಗ್ಗೆನೇ ಆಲೋಚಿಸ್ತಾ ಇದೀಯಾ? ಎಷ್ಟು ಮರ್ತು ಹೋಗ್ಬೇಕು ಅಂದ್ಕೊಂಡ್ರು ಪದೇ ಪದೇ ನೆನ್ಪಿಗೆ ಬರ್ತಾ ಇದೆ. ಇಷ್ಟು ದೊಡ್ಡ ದೇಶದಲ್ಲಿ ರಿಚ್ ಆಗಿರುವ ಸೊಸೆ ಅನಾಮಿಕಾ ನಮ್ಮೂರಿನಲ್ಲಿ ದೊಡ್ಡ ಮಟ್ಟದಲ್ಲಿ ಬ್ರಹ್ಮಾಂಡವಾಗಿ ನಡೆಯುವ ಸಂಕ್ರಾಂತಿ ಹಬ್ಬಕ್ಕೆ ಕರ್ಕೊಂಬ ಮಗನೇ ಅಂತ ಹೇಳಿದ್ರೆ ಅವಳು ಬರಲ್ಲ ಮಮ್ಮಿ ಅಂತ ಮಗ ಹೇಳಿದ್ರು ಕೇಳದೆ ನಾವು ಮಾತಾಡಿ ಕರ್ಕೊಂಡು ಹೋಗೋದಕ್ಕೆ ಬಂದಿದೀವಲ್ಲ ಎಂದು ಮಾತನಾಡಿಕೊಳ್ಳುತ್ತಲೇ ನಿಧಾನವಾಗಿ ಹೊರಗೆ ಬರುತ್ತಾರೆ. ಆಗ ಪ್ರಸಾದನಿಗೆ ಮಗ ರಮೇಶ್ ಕಾಣಿಸುತ್ತಾನೆ. ಶಾರದಾ, ಅಲ್ನೋಡು, ನಮ್ಮ ಮಗ ರಮೇಶು ಅಲ್ಲಿದ್ದಾನೆ ಎಂದು ಹೇಳುತ್ತಲೇ ಶಾರದಾ ರಮೇಶ್ನನ್ನು ನೋಡಿ ಸಂತೋಷ ಪಡುತ್ತಾಳೆ. ರಮೇಶ್ ಅವರನ್ನು ನೋಡಿ ಅವರ ಹತ್ರಕ್ಕೆ ಬರ್ತಾನೆ. ಪ್ರೇಮದಿಂದ ಮಾತನಾಡಿದ ಮೇಲೆ ಕಾರಿನಲ್ಲಿ ಅಲ್ಲಿಂದ ಮನೆಗೆ ಬರುತ್ತಾರೆ. ಮಾಡರ್ನ್ ಡ್ರೆಸ್ ಅಲ್ಲಿರುವ ಅನಾಮಿಕಾ ಮನೆಗೆ ಬಂದ ಶಾರದಾ ದಂಪತಿಗಳನ್ನು ಸ್ವಲ್ಪವೂ ಹಚ್ಚಿಕೊಳ್ಳದೆ ಸೋಫಾದಲ್ಲಿ ಕೂತ್ಕೊಂಡು ಲ್ಯಾಪ್ಟಾಪ್ ಅಲ್ಲಿ ಹಾಡುಗಳನ್ನ ಕೇಳ್ಕೊತಾ ಇರ್ತಾರೆ. ಅದನ್ನು ನೋಡಿ ಶಾರದಾ ದಂಪತಿಗಳು ಮುಖ ಮುಖ ನೋಡ್ಕೋತಾರೆ. ಆಗ ರಮೇಶ್, ಮಮ್ಮಿ, ಅನಾಮಿಕಾ ಹಾಡು ಕೇಳ್ತಾ ಇರೋ ಹಾಗಿದೆ, ಫ್ರೀ ಆದ ಮೇಲೆ ಅವಳೇ ನಿಮ್ಮ ಹತ್ರ ಬಂದು ಮಾತಾಡ್ತಾಳೆ, ಅಲ್ಲಿವರೆಗೂ ನೀವು ನೀವಿರುವ ರೂಮಲ್ಲಿ ರೆಸ್ಟ್ ತಗೊಳ್ಳಿ. ಅದಲ್ಲ ಮಗನೇ, ಇಷ್ಟಕ್ಕೂ ನಾವ್ ಯಾರು ಅಂತ ಅವಳಿಗೆ ಗೊತ್ತಾ ಗೊತ್ತಿಲ್ವಾ ಅದು ಹೇಳು ಮೊದ್ಲು. ನಿಜ ಹೇಳ್ಬೇಕು ಅಂತಂದ್ರೆ ಅವಳು ನಿಮ್ಮನ್ನ ಫೋಟೋದಲ್ಲೇ ನೋಡಿದಾಳಲ್ಲಮ್ಮ. ಈ ವರ್ಷದಲ್ಲಿ ಯಾವತ್ತೂ ನೀವು ಅಮೆರಿಕಕ್ಕೆ ಬಂದಿಲ್ಲ, ಅವಳು ಯಾವತ್ತೂ ನಮ್ಮೂರಿಗೆ ಬಂದಿಲ್ಲ. ಈಗ ನಾನೇ ನಿಮ್ಮಿಬ್ಬರಿಗೂ ಪರಿಚಯ ಮಾಡಿಸ್ಬೇಕು. ಮಾಡು ಮಗನೇ, ಮತ್ತೆ ತಡ ಏನಕ್ಕೆ? ಸೊಸೆ ಹಾಡು ಕೇಳಿದ ಮೇಲಾದ್ರೂ ಕೇಳ್ತಾಳಲ್ಲ. ನಾವು ಅಷ್ಟು ದೂರದಿಂದ ಎಲ್ಲಿಗೆ ಬಂದ್ರೆ ಸೊಸೆ ನಮ್ಮನ್ನು ಮಾತಾಡ್ತಾ ಇರೋದು ನಮ್ಗೆಷ್ಟೋ ದುಃಖ ಅನ್ನಿಸ್ತಾ ಇದೆ. ನಿಂಗ್ ಗೊತ್ತಾ ಮಗನೇ? ಹೌದು ಮಗನೇ, ಸೊಸೆ ಅನಾಮಿಕಳಿಗೆ ಪರಿಚಯ ಮಾಡಿಸು. ಹೇಗಾದ್ರೂ ಅವಳ ಜೊತೆ ಮಾತಾಡಿ ಅವಳನ್ನ ಸಂಕ್ರಾಂತಿ ಹಬ್ಬಕ್ಕೆ ಕರ್ಕೊಂಡು ಹೋಗ್ಬೇಕು ಅಂದ್ಕೊಂಡಿದ್ದೀನಲ್ಲ. ಮಮ್ಮಿ, ನಾವು ಹೇಳಿದ್ರೆ ಅನಾಮಿಕ ಕೇಳಿಸ್ಕೊಳ್ಳಲ್ಲ. ನನ್ ಮಾತನ್ನ ಕೇಳಿ ರೂಮ್ ಒಳಗೆ ಹೋಗಿ ಕೂತ್ಕೊಳ್ಳಿ, ನಾನು ನಿಮ್ಗಾಗಿ ಟೀ ತಗೊಂಡ್ ಬರ್ತೀನಿ. ಓಹೋ, ಟೀ ಕೂಡ ನೀನೇ ಮಾಡ್ತೀಯೇನೋ? ಸರಿ ಸರಿ, ಕೆಲಸದವಳ ಹತ್ರನೇ ಕಳಿಸ್ತೀನಿ, ನೀವು ಮಾತ್ರ ರೂಮ್ ಒಳಗೆ ಹೋಗಿ ರೆಸ್ಟ್ ತಗೊಳ್ಳಿ ಮೊದಲು ಎಂದು ಶಾರದಾ ಅವರನ್ನು ಕರೆದುಕೊಂಡು ಆ ಪಕ್ಕದಲ್ಲಿ ಖಾಲಿಯಾಗಿರುವ ರೂಮ್ ಒಳಗೆ ಹೊರಟು ಹೋಗುತ್ತಾನೆ. ಶಾರದಾ ದಂಪತಿಗಳು ಆ ರೂಮಿನಲ್ಲಿರುವ ಬೆಡ್ ಮೇಲೆ ಕೂತ್ಕೋತಾರೆ. ರಮೇಶ್ ಮೌನವಾಗಿ ಅವರ ಹತ್ರದಿಂದ ಹೊರಟು ಹೋಗುತ್ತಾನೆ.
ಇದೇನ್ರಿ ನಮ್ಮ ಮಗನ ಪರಿಸ್ಥಿತಿ ಇಲ್ಲಿ ಹೀಗಿದೆ? ಗಂಡ ಹೆಂಡತಿ ಅಂದ ಮೇಲೆ ಅಷ್ಟು ಮಾತ್ರ ಜಗಳ ಇದ್ದೇ ಇರುತ್ತಲ್ಲ ಶಾರದಾ. ಮನೆಗೆ ಬಂದ ಮೇಲೆ ಸೊಸೆ ಮಾತನಾಡದೆ ಹಾಡು ಕೇಳ್ತಾ ಇದ್ದಾಳೆ ಅಂದ್ರೆ ಇನ್ನು ನಮ್ಮೂರಿನಲ್ಲಿ ನಡೀತಾ ಇರುವ ಸಂಕ್ರಾಂತಿ ಹಬ್ಬಕ್ಕೆ ಹೇಗೆ ಬರ್ತಾಳೆ ಹೇಳಿ ಎಂದು ಶಾರದಾ ಸಂದೇಹದಿಂದ ಕೇಳುತ್ತಾಳೆ. ರಮೇಶ್ ಅನಾಮಿಕಳನ್ನು ಕರೆದುಕೊಂಡು ಅವರ ಹತ್ರಕ್ಕೆ ಬರ್ತಾನೆ. ಸೊಸೆಯನ್ನು ನೋಡಿ ಶಾರದಾ ದಂಪತಿಗಳು ಎದ್ದು ನಿಲ್ಲುತ್ತಾರೆ. ಅನು, ಈಕೆ ನಮ್ಮ ಮಮ್ಮಿ, ಹೆಸರು ಶಾರದಾ. ನಮಸ್ತೆ ಅತ್ತೆ. ನಮಸ್ತೆ ಸೊಸೆ. ಸ್ವಲ್ಪ ತಡಬಡ ಇಲ್ಲದೆ ಬಹಳ ಸ್ಪಷ್ಟವಾಗಿ ಮಾತಾಡ್ತಾ ಇದೆಯಲ್ಲ ಚೆನ್ನಾಗಿ. ರಾಮ್ ನನ್ನ ಮದುವೆ ಆದಾಗಿಂದ ಕಲ್ತ್ಕೊಂತಾ ಇದ್ದೀನಿ ಅತ್ತೆ. ಅಂದ್ರೆ ನಾನು ಹೇಳೋದು ನಿನಗೆ ಪೂರ್ತಿಯಾಗಿ ಅರ್ಥವಾಗುತ್ತಲ್ಲ ಸೊಸೆ? ಅಮ್ಮ, ತಂದೆಯವರನ್ನು ಕೂಡ ಪರಿಚಯ ಮಾಡೋದಕ್ಕೆ ಬಿಡು. ಅಮೆರಿಕದಲ್ಲಿರುವ ರಿಚ್ ಸೊಸೆ ಇಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ರೆ ಎಂದು ಶಾರದಾ ಹೇಳುತ್ತಾ ಇದ್ದರೆ ಪ್ರಸಾದ್ ಮಾತಿನ ಮಧ್ಯದಲ್ಲಿ ಸೇರ್ಕೊಂಡು, ಓಹೋ ಶಾರದಾ, ಸೊಸೆ ಮಾತನ್ನು ಕೇಳಿ ನಮ್ಮನ್ನ ಮರ್ತೋದೇ ಅಲ್ಲ ಎಂದು ಅನ್ನುತ್ತಾನೆ. ತಕ್ಷಣ ಶಾರದಾ ತಡವರಿಸುತ್ತಾ, ಅಯ್ಯೋ ಅಂಥದ್ದೇನೂ ಇಲ್ಲ ರೀ, ನಾನು ನಿಮ್ಮನ್ನು ಮರ್ತು ಹೋಗ್ತೀನಾ ಹೇಳಿ ಎಂದು ಹೇಳಿದ್ದರಿಂದ ರಮೇಶ್ ಸೇರ್ಕೊಂಡು, ಅನು ಅವರು ತಂದೆಯವರು, ಹೆಸರು ಪ್ರಸಾದ್. ನಮಸ್ತೆ ಮಾವಯ್ಯ, ನಾನು ಈಗ ಹೊರಗೆ ಹೋಗ್ತಾ ಇದ್ದೀನಿ, ನೈಟ್ಗೆ ಬರ್ತೀನಿ, ಆಗ ಮಾತಾಡೋಣ. ನಿಮಗೆ ಬೇಕಾದ್ದೇನೋ ರಾಮ್ಗೆ ಹೇಳಿ, ರಾಮ್ ನೋಡ್ಕೋತಾನೆ ಎಂದು ಕ್ಷಣ ಕೂಡ ಅಲ್ಲಿ ಇರಲಾರದೆ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಮಾಡುವುದಕ್ಕೇನೂ ಇಲ್ಲದೆ ಶಾರದಾ ದಂಪತಿಗಳು ಆ ರೂಮಿನಿಂದ ಕೆಳಗೆ ಬಂದು ಮನೆಯ ಸುತ್ತಲೂ ಇರುವ ಹೂಗಿಡಗಳನ್ನು ನೋಡುತ್ತಾ ವಾಕ್ ಮಾಡ್ತಾ ಇರ್ತಾರೆ. ಹಾಗೆ ಸಮಯ ಕಳೆಯುತ್ತಾ ಸಂಜೆ ಆಗುತ್ತದೆ. ಶಾರದಾ ಪ್ರಸಾದರು ಊಟ ಮಾಡಿ ಮನೆಯಲ್ಲಿರುವ ಕ್ಯಾಂಪ್ ಫೈರ್ ಹತ್ರ ಕೂತ್ಕೊಂಡಿರ್ತಾರೆ. ಅನಾಮಿಕಾ ಮತ್ತಿನಿಂದ ಬಂದು ಒಳಗಡೆ ಸೋಫಾದಲ್ಲಿ ಕೂತ್ಕೋತಾಳೆ. ಅದನ್ನು ನೋಡಿ ಶಾರದಾ ದಂಪತಿಗಳು, ಶಾರದಾ ಈಗ ಮಾತಾಡೋದು ಸರಿಯಲ್ಲ, ಬಾ ಹೋಗಿ ಮಲ್ಕೊಳ್ಳೋಣ ಎಂದು ಹೊರಟು ಹೋಗುತ್ತಾರೆ. ಅವನ ಹಿಂದೆ ಶಾರದಾ ಕೂಡ ಹೊರಟು ಹೋಗುತ್ತಾಳೆ. ಇಬ್ಬರು ಬೆಡ್ ಮೇಲೆ ಮಲ್ಕೊಂಡು ಮಾತಾಡ್ತಾ ನಿದ್ದೆ ಹೋಗುತ್ತಾರೆ. ಮಾರನೇ ದಿನ ಅನಾಮಿಕಾ ಅತ್ತೆ ಮಾವಂದಿರನ್ನು ಹಚ್ಚಿಕೊಳ್ಳೋದೆ ಟಿಫಿನ್ ಮಾಡ್ತಾ ಇರ್ತಾಳೆ. ಶಾರದಾ ದಂಪತಿಗಳು ಅದೇನು ಹಚ್ಚಿಕೊಳ್ಳದೆ ಡೈನಿಂಗ್ ಟೇಬಲ್ ಹತ್ರ ಬಂದು ಕೂತ್ಕೋತಾರೆ. ಅತ್ತೆ ಟಿಫಿನ್ ಮಾಡಿ. ಸೊಸೆ, ನಮ್ಮೂರಲ್ಲಿ ಸಂಕ್ರಾಂತಿ ಹಬ್ಬ ಬಹಳ ದೊಡ್ಡದು, ಬ್ರಹ್ಮಾಂಡವಾಗಿ ನಡೆಯುತ್ತೆ ಅಂತ ಅನ್ಕೋ. ನಿನ್ನ ಮದುವೆ ಆದ ಮೇಲೆ ನಡೆಯುವ ಮೊದಲ ಹಬ್ಬ ಅಮ್ಮ, ಇಬ್ರು ಸೇರಿ ಮನೆಗೆ ಬನ್ನಿ. ಸಾರಿ ಅತ್ತೆ, ನಾನು ಎಂತಹ ಫೆಸ್ಟಿವಲ್ಗೂ ಬರೋದಿಲ್ಲ, ನನ್ಗೆ ತುಂಬಾ ವರ್ಕ್ಸ್ ಇದೆ. ಹಾಗಲ್ಲಮ್ಮ, ನಾನ್ ಮಾತಾಡೋದು ಕೂಡ ಸ್ವಲ್ಪ ಕೇಳ್ಬೋದಲ್ಲ. ಸಾರಿ ಅತ್ತೆ, ನನ್ನ ಟಿಫಿನ್ ಆಗೋಯ್ತು ಎಂದು ಅನಾಮಿಕಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅನಾಮಿಕಾ ಹಾಗೆ ಮಾಡುವುದು ಶಾರದಾ ದಂಪತಿಗಳಿಗೆ ಬಹಳ ದುಃಖವೆನಿಸುತ್ತದೆ. ದಿಗಿಲಿನಿಂದ ಮುಖ ಇಟ್ಕೋತಾರೆ. ಮಗು ರಮೇಶು, ನಮ್ಮನ್ನ ವಿಮಾನ ಹತ್ತಿಸ್ಬಿಡಪ್ಪ, ನಾವು ಊರ್ಗ್ ಹೊರಟೋಗ್ತೀವಿ. ಅಮ್ಮ, ನಿಜವಾಗಿಯೂ ಅನಾಮಿಕಂಗೆ ಇಲ್ಲಿ ಬಹಳ ವರ್ಕ್ಸ್ ಇದೆ, ಅದಕ್ಕೆ ಅವಳು ಬರೋದಿಲ್ಲ. ನಾನು ಮಾತ್ರ ಬರ್ತೀನಿ ಮಮ್ಮಿ, ಮೂವರು ಸೇರಿನೇ ಹೋಗೋಣ. ಸರಿ ಮಗನೇ, ಟಿಫಿನ್ ಮಾಡಿಯಪ್ಪ ಹಸುವೆ ಸತ್ತೋಗಿದೆ ಮಗನೇ, ವಿಮಾನ ನಿಲ್ದಾಣಕ್ಕೆ ಹೊರಟೋಗೋಣ ಎಂದು ಸ್ವಲ್ಪ ಹೊತ್ತಿನ ನಂತರ ಮೂವರು ಸೇರಿ ಮನೆಯಿಂದ ಹೊರಟು ಏರ್ಪೋರ್ಟ್ ಹತ್ರಕ್ಕೆ ಹೊರಟು ಹೋಗುತ್ತಾರೆ. ಅನೌನ್ಸ್ಮೆಂಟ್ ಬರ್ತಲೇ ಮೂವರು ಸೇರಿ ಫ್ಲೈಟ್ ಅಲ್ಲಿ ಕೂತ್ಕೋತಾರೆ. ವಿಮಾನ ಹಾಗೆ ಮೇಘಗಳನ್ನು ದಾಟಿಕೊಳ್ಳುತ್ತಾ ಮುಂದಕ್ಕೆ ಹೋಗ್ತಾ ಇರುತ್ತೆ. ಅನಾಮಿಕಾ ತನ್ನ ರೂಮಿನಲ್ಲಿ ಕೂತ್ಕೊಂಡು ಫೈಲ್ಸ್ ನೋಡ್ತಾ ಇರ್ತಾಳೆ. 2 ದಿನದ ನಂತರ ಮಣ್ಣಿನ ಮನೆಯ ಮೇಲೆ ಕೂತ್ಕೊಂಡು ಕೋಳಿ ಕೂಗಿದ್ದರಿಂದ ಶಾರದಾ ಪ್ರಸಾದರು ನಿದ್ರೆಯಿಂದ ಏಳುತ್ತಾರೆ. ಆ ದಿನ ಸಂಕ್ರಾಂತಿ ಹಬ್ಬ. ಕೋಳಿ ಕೂಗ್ತಾನೆ ಇರುತ್ತೆ. ಏನು ಅಂದ್ರೆ, ಹಿತ್ತಲಿಗೆ ಹೋಗಿ ಹಸುವಿನ ಕೊಟ್ಟಿಗೆಯಿಂದ ಸಗಣಿ ತಗೊಂಬನ್ನಿ, ನಾನು ನೀರ್ ಚೆಲ್ತೀನಿ, ರಂಗೋಲಿ ಹಾಕ್ಬೇಕು, ಗುಬ್ಬೆಮ್ಮ ಕೂಡ ಮಾಡ್ಬೇಕು. ಹೌದು ಶಾರದಾ, ನಾನು ಅದಕ್ಕೆ ಇದ್ದೆ. ನೀನು ಮುಂಬಾಗ್ಲು ಗುಡಿಸ್ತಾ ಇರು, ನಾನು ಹಿತ್ತಲಿಗೆ ಹೋಗಿ ಸಗಣಿ ತಗೊಂಬರ್ತೀನಿ. ಸೊಸೆ ಈ ದಿನ ಬಂದಿದ್ರು ಚೆನ್ನಾಗಿರ್ತಾ ಇತ್ತಲ್ಲ ರೀ. ಶಾರದಾ, ಸೊಸೆ ಬರಲ್ಲ ಅಂತ ಹೇಳಿದ್ಲಲ್ಲ, ಇನ್ನು ದುಃಖ ಪಡೋದೇನಕ್ಕೆ ಹೇಳು? ಅದಲ್ಲ ರೀ, ನಾನೆಷ್ಟು ಹೇಳಿದ್ರು ನೀನು ಕೇಳಿಸ್ಕೊಳ್ಳೋದಿಲ್ಲ ಎಂದು ಪ್ರಸಾದ್ ಹೊರಟು ಹೋಗುತ್ತಾನೆ. ಶಾರದಾ ಹೊರಗೆ ಬರುತ್ತಾಳೆ. ಪ್ರಸಾದ್ ಸಗಣಿ ತೆಗೆದುಕೊಂಡು ಬಂದು ಕೊಟ್ಟು ಹಾಲಿಗಾಗಿ ಹೋಗುತ್ತಾನೆ. ಶಾರದಾ ನೀರು ಹಾಕಿ ರಂಗೋಲಿ ಇಡುತ್ತಾಳೆ. ಪ್ರಸಾದ್ ಹಾಲ್ ತಗೊಂಡು ಮನೆಗೆ ಬರ್ತಾನೆ. ಹಾಗೆ ಸಮಯ ಕಳೆದು ಹೋಗ್ತಾ ಇರುತ್ತದೆ. ಊರೆಲ್ಲ ಮಾವಿನ ತೋರಣದಿಂದ, ಚೆಂಡು ಹೂವಿನಿಂದ, ರಂಗವಲ್ಲಿಯಿಂದ, ಗಂಗೆತ್ತಿನ ಆಟದಿಂದ, ಅಂಗರಂಗ ವೈಭವದಿಂದ ಕಳೆಕಳೆಯಾಗಿರುತ್ತದೆ. ರೀಚ್ ಅನಾಮಿಕಾ ಬೆಲೆ ಬಾಳುವ ಕಾರಿನಲ್ಲಿ ವೇಗವಾಗಿ ಶಾರದಳ ಮನೆ ಕಡೆಗೆ ಹೋಗುತ್ತಾ ಪ್ರತಿಯೊಬ್ಬರ ಮನೆಯ ಮುಂದೆ ಅಂದವಾಗಿ ಇಟ್ಟ ರಂಗೋಲಿಗಳನ್ನು ಹಾಳು ಮಾಡುತ್ತಾ ಗುಬ್ಬೆಮ್ಮಗಳನ್ನು ತುಳಿಯುತ್ತಾ ಹೋಗ್ತಾ ಇರ್ತಾಳೆ. ಅದನ್ನು ನೋಡಿದ ಊರಿನವರೆಲ್ಲ ಕೋಪದಿಂದ ನೋಡುತ್ತಾ ಹಾಳಾದ ಸಗಣಿ ಮುದ್ದೆಗಳನ್ನು ತೆಗೆದುಕೊಂಡು ಕಾರಿನ ಮೇಲೆ ಹಾಕ್ತಾ ಇರ್ತಾರೆ. ಆದರೂ ಅನಾಮಿಕಾ ಅದನ್ನೇನು ಹಚ್ಚಿಕೊಳ್ಳದೆ ಮುಂದಕ್ಕೆ ಹೋಗ್ತಾ ಇರ್ತಾಳೆ. ಸ್ವಲ್ಪ ದೂರದಲ್ಲಿ ಗಂಗೆತ್ತನ್ನ ಆಡ್ತಾ ಇರುವವನು ಕಾಣಿಸುತ್ತಾನೆ. ಏಯ್, ಪಕ್ಕಕ್ಕೆ ಹೋಗು, ಪಕ್ಕಕ್ಕೆ ಹೋಗು ಎಂದು ಅನಾಮಿಕಾ ಅರಚುತ್ತಾ ಅತಿ ಕಷ್ಟದಿಂದ ಬ್ರೇಕ್ಗಳು ಹಾಕಿದರೂ ಕಾರು ವೇಗವಾಗಿ ಕಂಟ್ರೋಲ್ ಮಾಡಲಾರದೆ ಹೋಗುತ್ತೆ. ಅದರಿಂದ ಕಾರು ಹೋಗಿ ಗಂಗೆತ್ತು ಆಡಿಸ್ತಾ ಇರುವವನ ಮೇಲೆ ಹೋಗಿ ಗುದ್ದುತ್ತೆ. ಆದ್ರಿಂದ ಅವನು ಅರಚುತ್ತಾ ಕೆಳಗೆ ಬೀಳುತ್ತಾನೆ. ಗಂಗೆತ್ತು ಅಳ್ತಾ ಇರುತ್ತದೆ. ಅಯ್ಯಯ್ಯೋ, ಹಬ್ಬದ ದಿನ ಈ ದಾರುಣವನ್ನು ನೋಡ್ರಿ ಜನ್ರೇ. ಈಗ ಈ 3 ತಿಂಗಳು ನಾನು ಗಂಗೆತ್ತನ್ನ ಆಡ್ಸೋ ಹಾಗಿಲ್ಲ, ನನ್ನ ಕುಟುಂಬನ ಹೇಗೆ ಪೋಷಿಸ್ಬೇಕು ಎಂದು ಅಳುತ್ತಾ ಇರುತ್ತಾನೆ. ಊರಿನವರೆಲ್ಲ ಕಾರಿನ ಸುತ್ತಮುತ್ತಲು ಸೇರಿ ಅನಾಮಿಕಳ ಮೇಲೆ ಅರ್ಚ್ತಾ ಇರ್ತಾರೆ. ಏ ಹುಡುಗಿ, ನಿನಗ್ ಸ್ವಲ್ಪ ಆದ್ರೂ ಬುದ್ಧಿ ಇದ್ಯಾ? ಇದು ಮೇನ್ ರೋಡ್ ಅಲ್ಲ, ಅಷ್ಟು ವೇಗವಾಗಿ ಬಂದು ಅವನನ್ನ ಗುದ್ಬಿಟ್ಟು ಅವನಿಗೆ ಜೀವನಾಧಾರ ಇಲ್ಲದ ಹಾಗೆ ಮಾಡ್ದೆ. ಪಾಪ ಆ ಗಂಗೆತ್ತನ್ನ ಆಡ್ಕೊಳ್ಳೋರ್ ಜೊತೆಗೆ ಈ ಸಂಕ್ರಾಂತಿ ಹಬ್ಬದಲ್ಲೇನಾ ಸ್ವಲ್ಪ ಊಟವಾದ್ರೂ ಸಿಕ್ಕತ್ತೆ. ಈಗ ಅವನ ಪರಿಸ್ಥಿತಿ ಏನು? ದುಡ್ಡು ಕೊಡ್ತೀನಿ. ದುಡ್ಡು ಕೊಟ್ರೆ ಸರಿ ಹೋಗಲ್ಲ ತಾಯಿ, ನೀನೇ ಗಂಗೆತ್ತುಗಳನ್ನ ಆಡಿಸ್ಕೊಂಡು ಪ್ರತಿಯೊಬ್ರು ಮನೆಗೆ ಹೋಗಿ ಆಟವಾಡಿಸಿದ್ರೆ ಅವನು ಪಡುವ ಕಷ್ಟ ಏನು ಅಂತ ನಿಂಗೆ ಅರ್ಥವಾಗುತ್ತೆ ಎಂದು ಹೇಳುತ್ತಲೇ ಊರಿನವರು ಮಾಧವಯ್ಯ ಹೇಳಿದ್ದಕ್ಕೆ ಸಪೋರ್ಟ್ ಮಾಡ್ತಾರೆ. ರಿಚ್ ಅನಾಮಿಕ ಎಷ್ಟು ಹೇಳಿದ್ರು ಯಾರೂ ಕೇಳಿಸ್ಕೊಳ್ಳೋದಿಲ್ಲ. ಹಾಗೆ ಮಾಡದೇ ಇದ್ರೆ ಎಂದು ಅನಾಮಿಕ ಕೇಳುತ್ತಲೇ ಊರಿನವರು ಸಗಣಿ ಮುದ್ದೆನ ಇಟ್ಕೋತಾರೆ. ಅನಾಮಿಕಳ ಮೇಲೆ ಬೀಸಲಿಕ್ಕೆ ರೆಡಿಯಾಗಿರ್ತಾರೆ. ಅನಾಮಿಕ ಶಾರದಾ ಅವರ ಮನೆಗೆ ಬಂದ ವಿಷಯವನ್ನು ಹೇಳೋದಕ್ಕೆ ಎಷ್ಟು ಪ್ರಯತ್ನ ಮಾಡಿದರೂ ಊರಿನವರು ಕೇಳಿಸಿಕೊಳ್ಳುವ ಪರಿಸ್ಥಿತಿಯಲ್ಲಿರಲಿಲ್ಲ. ಅದರಿಂದ ರಿಚ್ ಅನಾಮಿಕಳ ಜೊತೆ ಗಂಗಿರೆತ್ತಿ ಆಡುವವನ ವೇಷವನ್ನು ಹಾಕುತ್ತಾರೆ. ಅನಾಮಿಕ ಗಂಗೆತ್ತನ್ನು ತೆಗೆದುಕೊಂಡು ಮನೆ ಮನೆಗೆ ತಿರುಗುತ್ತಾಳೆ. ಅವರು ಹಾಕುವ ಅಕ್ಕಿಯನ್ನು, ಹಣ್ಣು, ಹಪ್ಪಳವನ್ನು ಎಲ್ಲವನ್ನೂ ತಗೋತಾ ಇರ್ತಾಳೆ. ಹಾಗೆ ಶಾರದಾ ಅವರ ಮನೆಗೆ ಬರುತ್ತಾಳೆ. ಶಾರದಾ ಒಳಗಡೆಯಿಂದ ಬಟ್ಟೆ, ಅಕ್ಕಿ, ದುಡ್ಡು ತೆಗೆದುಕೊಂಡು ಹೊರಗೆ ಬರುತ್ತಾಳೆ. ಗಂಗೆತ್ತನ್ನು ಆಡಿಸುವವನ ವೇಷದಲ್ಲಿರುವ ತನ್ನ ಸೊಸೆ ಅನಾಮಿಕಳನ್ನು ನೋಡಿ ಆಶ್ಚರ್ಯದಿಂದ ಅನಾಮಿಕಳಿಂದಲೇ ನಡೆದ ವಿಷಯವನ್ನು ತಿಳಿದುಕೊಳ್ಳುತ್ತಾಳೆ. ಅಯ್ಯೋ ಗಂಗೆತ್ತಿನ ಹುಡುಗ, ಊರಿನವರೇ ನಮ್ಮನ್ನ ಕ್ಷಮಿಸ್ಬಿಡಿ. ಈ ಹುಡುಗಿ ನನ್ನ ಸೊಸೆ ಅನಾಮಿಕ ಅಮೆರಿಕದಲ್ಲಿರ್ತಾಳೆ. ಹಳ್ಳಿಲಿ ಹೇಗಿರ್ಬೇಕೋ ಗೊತ್ತಿಲ್ಲ. ಅವಳ ಪರವಾಗಿ ನಾನು ಕ್ಷಮಿಸು ಅಂತ ಕೇಳ್ಕೊತಾ ಇದ್ದೀನಿ. ಆ ಗಂಗೆತ್ತಿನ ಹುಡುಗನಿಗೆ ವರ್ಷಕ್ಕೆ ಬೇಕಾದ ಸಾಮಾನನ್ನ ನಾನ್ ಕಳಿಸ್ತೀನಯ್ಯ ಎಂದು ಹೇಳುತ್ತಾಳೆ. ಅದಕ್ಕೆ ಎಲ್ಲರೂ ಒಪ್ಪಿಕೊಳ್ಳುತ್ತಾರೆ. ಅನಾಮಿಕಳನ್ನ ಬಿಟ್ಟು ಬಿಡ್ತಾರೆ. ಅನಾಮಿಕ ಸ್ನಾನ ಮಾಡಿಕೊಂಡು ಅಂದವಾಗಿ ರೆಡಿಯಾಗುತ್ತಾಳೆ. ಅತ್ತೆ ಮಾವಂದಿರ ಜೊತೆ ಸೇರಿ ಸಂಕ್ರಾಂತಿ ಹಬ್ಬವನ್ನು ಎಷ್ಟೋ ಘನವಾಗಿ ಆಚರಿಸುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ನಮಸ್ತೆ.